ಕರ್ನಾಟಕ ದಲಿತ ಜನಸೇನೆ ರಾಜ್ಯಾಧ್ಯಕ್ಷ ಭರತ್ ಟಿ ಅಂತೇಳಿ. ಏನು ನಿನ್ನೆ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಯುಕ್ತ ಕರ್ನಾಟಕ ದೇವನಹಳ್ಳಿ ಚಲೋ ಅಂತ ಹೇಳ್ಬಿಟ್ಟು ಏನು ಕೆ ಡಿ ಬಿ ವಿರೋಧ ಬಣ ಏನಿತ್ತು, ಆ ಬಣ ಶಾಂತಿಯುತವಾದಂಥ ಪ್ರತಿಭಟನೆಯನ್ನು ದೇವನಹಳ್ಳಿಯಲ್ಲಿ ಹಮ್ಮಿಕೊಂಡಿತ್ತು. ಈ ಪ್ರತಿಭಟನೆಗೆ ಶಾಂತ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಿಲ್ಲ ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ಯಾವುದೂ ನಷ್ಟ ಆಗಿಲ್ಲ. ಇಂತಹ ಸಂದರ್ಭ ಕೂಡ ಇಂತಹ ಸಂದರ್ಭದಲ್ಲಿ ಅವ್ರನ್ನ ಏನು ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು, ಅವ್ರನ್ನ ಬಂಧನಗೊಳಪಟ್ಟಿರ್ತಕ್ಕಂಥದ್ದು ಒಂದು ವಿಷಾದಕರವಾದಂಥ ಒಂದು ಸಂಗತಿ. ಈ ಸರ್ಕಾರಕ್ಕೆ ಇಂತಹ ತೀರ್ಮಾನ ಕೈಗೊಳ್ಳೋದಕ್ಕೆ ಏನು ಅವಶ್ಯಕತೆ ಇತ್ತು ಅನ್ನೋದನ್ನು ನಾವು ಎಲ್ಲರೂ ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಉದ್ದೇಶ. ರೈತರು ಕೇಳಿದ್ದು ಅವರ ಭೂಮಿನೇ ಹೊರತು ನಿಮ್ಮ ಚಿನ್ನನ ಅಥವಾ ನಿಮ್ಮ ಬಂಗಾರನ, ನಿಮ್ಮ ಇನ್ನೂ ಹಣವನ್ನೆಲ್ಲ ಕೇಳಿದ್ದು. ರೈತರು ಅನಾದಿ ಕಾಲದಿಂದಲೂ ಅವರ ತಾತ ಮುತ್ತಾತರನ್ನು ಬೆಳಕ ಕೃಷಿ ಕೃಷಿ ಭೂಮಿಯಲ್ಲಿ ಕೃಷಿಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಅವರ ಫಲವತ್ತಾದ ಕೃಷಿಗೆ ಯೋಗ್ಯವಾದಂತಹ ಫಲವತ್ತಾದ ಭೂಮಿಯನ್ನು ನಾವ್ಯಾಕೆ ಕೆ ಡಿ ಬಿ ಕೊಡಬೇಕನ್ನೋ ಉದ್ದೇಶದಿಂದ ಅವರು ಸತತವಾಗಿ ನಾಲ್ಕು ವರ್ಷಗಳ ಕಾಲದಿಂದ ಅವರು ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇಡೀ ರಾಜ್ಯವೇ ಗೊತ್ತಿರತಕ್ಕಂಥ ವಿಚಾರ. ಈ ಹಿಂದಿನ ಸರ್ಕಾರಕ್ಕೂ ಕೂಡ ಬಿಸಿ ಮುಟ್ಟಿರ್ತಕ್ಕಂಥ ಕೆಲಸವನ್ನು ಆ ರೈತರು ಮಾಡಿದ್ದಾರೆ, ಭೂಸ್ವಾಧೀನ ವಿರೋಧಿ ಸಮಿತಿ ಮಾಡಿದೆ. ಈ ನಿಟ್ಟಿನಲ್ಲಿ ಕೆ ಡಿ ಬಿ ಈಗಾಗಲೇ ಎರಡು ಸಾವಿರ ಎಕರೆಗಳನ್ನು ಸ್ವಾಧೀನಪಡಿಸ್ಕೊಂಡಿದೆ. ಈ ಸ್ವಾಧೀನಪಡಿಸ್ಕೊಂಡಿರ್ತಕ್ಕಂತಹ ಭೂಮಿಯಲ್ಲಿ ಏನು ಮಾಡಿದೆ? ಇದುವರೆಗೂ ಕೈಗಾರಿಕೆಗಳು ಮಾಡಿದವ, ನಿರುದ್ಯೋಗ ಸಮಸ್ಯೆಗಳನ್ನ ನಿವಾರಿಸಿದವ, ಯಾವುದಾದ್ರು ಒಬ್ಬ ಹುಡುಗನಿಗೆ ಒಂದು ನಿರುದ್ಯೋಗ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥದ್ದು ನಿದರ್ಶನಗಳಿದ್ದಾವ? ಮತ್ತೆ ಯಾಕೆ ಸಾವಿರದ ಏಳ್ನೂರು ಚಿಲ್ಲರೆ ಏನೋ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ಯಾವ ಉದ್ದೇಶಕ್ಕೋಸ್ಕರ? ಈ ಹಿಂದೆ ಮಾಡಿರ್ತಕ್ಕಂಥ ಎರಡು ಸಾವಿರದ ಎಕರೆಗಳಲ್ಲಿ ನೀವು ಏನು ಮಾಡಿದ್ದೀರ ಅಂತಕ್ಕಂಥದ್ದನ್ನು ಪ್ರೋಗ್ರೆಸ್ ರಿಪೋರ್ಟ್ ಕೊಡ್ರಿ ಫಸ್ಟು. ತದನಂತರ ನೀವು ನಿಮ್ಗೆ ಬೇಕಾಗಿರ್ತಕ್ಕಂಥದ್ದನ್ನು ಪ್ರಪೋಸಲ್ ನೀವು ಇಡ್ಬೋದು. ಈ ರೈತರಿಗೆ ಅಲ್ಲಿ ಈಗ ಯಾವ ನೀವು ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ ಜಮೀನುಗಳಲ್ಲಿ ಇನ್ನೂ ಕೂಡ ಅವ್ರಿಗೆ ಹಣ ಸಂದಾಯ ಕೂಡ ಸರಿಯಾಗಿ ಆಗಿಲ್ಲ ಆಗಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಯಾಕೆ ಈ ಒಂದು ಯೋಚನೆ ಮಾಡಿರ್ತಕ್ಕಂಥದ್ದು ಸರ್ಕಾರ ಅನ್ನೋದನ್ನು ನಾವೆಲ್ಲರೂ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರನೆ. ಹಾಗಾಗಿ ದಯಮಾಡಿ ಇವತ್ತು ನಾನು ಸರ್ಕಾರಕ್ಕೂ ಒಂದು ಮನವಿ ಮಾಡ್ತೀನಿ, ಈ ಕೂಡಲೇ ಬಂಧನವಾಗಿರ್ತಕ್ಕಂತಹ ಎಲ್ಲ ರೈತರಲ್ಲೂ ಕೂಡ ನೀವು ಅವರ ಅವ್ರ ಮೇಲೆ ಹೂಡಿರ್ತಕ್ಕಂತಹ ಪ್ರಕರಣಗಳನ್ನು ಖುಲಾಸೆ ಮಾಡಿ ಅವ್ರನ್ನ ಬಂಧನವನ್ನು ಮುಕ್ತಿಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಕರ್ನಾಟಕ ದಲಿತ ಜನಸೇನೆ ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ವೇಳೆ ಇದು ತೀವ್ರ ಮಟ್ಟಕ್ಕೆ ಹೋಗುವಂಥ ಮುಂಚೆನೇ ನೀವು ಎಚ್ಚೆತ್ತುಕೊಂಡು ಸರ್ಕಾರ ಆ ರೈತರನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಒತ್ತಾಯ ಆಗಿದೆ. ಈ ಮೀಸಲು ಕ್ಷೇತ್ರದಲ್ಲಿ ಏನು ಪಕ್ಕದ ನಮ್ಮ ಶಾಸಕರ ಶಾಸಕರನ್ನು ರೈತರು ಗೆಲ್ಲಿಸಿದ್ದಾರೆ, ಬಡವರು ಗೆಲ್ಲಿಸಿದ್ದಾರೆ, ಬ ದಲಿತರು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಮೀಸಲು ಕ್ಷೇತ್ರದ ಶಾಸಕರು ಕೂಡ ಇದನ್ನು ಅವರೇ ಖುದ್ದು ಇವತ್ತು ಯಾರನ್ನ ಬಂಧನಗೊಳಪಡಿಸಿದ್ದಾರೋ ಅಂತಹವ್ರನ್ನ ನೀವೇ ಖುದ್ದು ಅವ್ರನ್ನ ಬಿಡುಗಡೆ ಮಾಡಿಸ್ಕೊಂಬರ್ಬೇಕು. ಯಾಕೆಂದರೆ ಅವರು ಋಣ ನಿಮ್ಮ ಮೇಲೆ ಇದೆ. ಆ ಋಣ ತೀರಿಸುವಂಥ ಸಂದರ್ಭ ನಿಮಗೆ ಇವತ್ತು ಬಂದಿದೆ. ಇವತ್ತು ರೈತರ ಜಮೀನನ್ನು ಕಾಪಾಡುವಲ್ಲಿ ನೀವು ಪ್ರಮುಖ ಪಾತ್ರ ವಹಿಸಬೇಕಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ದಲಿತ ಜನಸೇನೆ ಒತ್ತಾಯ ಮಾಡ್ತಾ ಇದೆ ಸರ್.